ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕವಿರಾಜಮಾರ್ಗ ಕನ್ನಡ ಸಾಹಿತ್ಯದ ಆಧಾರಸ್ತಂಭ. ಕವಿರಾಜಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಾಚೀನವಾದ ಮತ್ತು ಪ್ರಮುಖವಾದ ಗ್ರಂಥಗಳಲ್ಲಿ ಒಂದು. ಇದು ಕನ್ನಡ ಕಾವ್ಯದ ಲಕ್ಷಣಗಳನ್ನು ವಿವರಿಸುವ ಒಂದು ಅಲಂಕಾರಿಕ ಗ್ರಂಥವಾಗಿದೆ. ಈ ಗ್ರಂಥವು ಕನ್ನಡ ಕಾವ್ಯಮೀಮಾಂಸೆಯ ತಲಕಾವೇರಿಯೆಂದು ಪರಿಗಣಿಸಲಾಗಿದೆ. ಕವಿರಾಜಮಾರ್ಗದ ಮಹತ್ವ. ಕವಿರಾಜಮಾರ್ಗವು ಕನ್ನಡ ಸಾಹಿತ್ಯದ ಆರಂಭಿಕ ಅವಧಿಯ ಕುರಿತು ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ಇದು ಕನ್ನಡ ಕಾವ್ಯಶಾಸ್ತ್ರದ ಆಧಾರಸ್ತಂಭವಾಗಿದ್ದು, ಕಾವ್ಯದ ಗುಣಲಕ್ಷಣಗಳು, ಅಲಂಕಾರಗಳು, ಛಂದಸ್ಸು ಇತ್ಯಾದಿಗಳ ಕುರಿತು ವಿಸ್ತಾರವಾಗಿ ವಿವರಿಸುತ್ತದೆ. ಕನ್ನಡ ಭಾಷೆಯ ಬೆಳವಣಿಗೆ. ಕವಿರಾಜಮಾರ್ಗವು ಕನ್ನಡ ಭಾಷೆಯ ಬೆಳವಣಿಗೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಗ್ರಂಥವು ಆ ಕಾಲದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಿಸ್ಥಿತಿಯ ಕುರಿತು ಮಾಹಿತಿಯನ್ನು ಒದಗಿಸುತ್ತದೆ. ಕವಿರಾಜಮಾರ್ಗದ ವಿಷಯಗಳು: ಒಳ್ಳೆಯ ಕಾವ್ಯ ಯಾವುದು? ಕೆಟ್ಟ ಕಾವ್ಯ ಯಾವುದು? ಇದರ ಬಗ್ಗೆ ವಿವರವಾದ ವಿವರಣೆ. ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರಗಳ ವಿವಿಧ ಪ್ರಕಾರಗಳು ಮತ್ತು ಉದಾಹರಣೆಗಳು. ಕನ್ನಡ ಕಾವ್ಯದಲ್ಲಿ ಬಳಸುವ ವಿವಿಧ ಛಂದಸ್ಸುಗಳ ವಿವರಣೆ. ಕನ್ನಡ ಭಾಷೆಯ ಇತಿಹಾಸ, ಕನ್ನಡ ಭಾಷೆಯ ಬೆಳವಣಿಗೆ ಮತ್ತು ಅದರ ವಿಶಿಷ್ಟತೆಗಳು. ಕವಿರಾಜಮಾರ್ಗದ ಕರ್ತೃ. ಕವಿರಾಜಮಾರ್ಗವನ್ನು ರಚಿಸಿದವರು ಯಾರು ಎಂಬುದರ ಕುರಿತು ವಿವಿಧ ಅಭಿಪ್ರಾಯಗಳಿವೆ. ಕೆಲವರ ಪ್ರಕಾರ ಇದನ್ನು ರಾಷ್ಟ್ರಕೂಟ ವಂಶದ ರಾಜ ನೃಪತುಂಗನು ರಚಿಸಿದ್ದಾನೆ. ಮತ್ತೆ ಕೆಲವರ ಪ್ರಕಾರ ಇದನ್ನು ನೃಪತುಂಗನ ಸಭಾಸದನಾದ ಶ್ರೀವಿಜಯನು ರಚಿಸಿದ್ದಾನೆ. ಹೀಗೆ ಹಲವಾರು ಗೊಂದಲ ಇತಿಹಾಸಕಾರರ ನಡುವೆ ಇದ್ದರೂ ಇದು ಕನ್ನಡದ ಪ್ರಾಚೀನ ಗ್ರಂಥ ಎಂಬುದಕ್ಕೆ ಯಾವುದೇ ಅನುಮಾನ ಬೇಡ. ಅಂತಹ ಕಾಲದಲ್ಲೇ ಕನ್ನಡಿಗರು ಲಯಬದ್ಧ ಮತ್ತು ವ್ಯಾಕರಣಬದ್ಧವಾಗಿ ಕಾವ್ಯಗಳನ್ನು ರಚಿಸುತ್ತಿದ್ದರು ಎಂಬುದು ಜಗತ್ತಿಗೆ ಸಾರಲು ಇರುವ ಮೊಟ್ಟಮೊದಲ ಕೃತಿಯಾಗಿದೆ. ಕವಿರಾಜಮಾರ್ಗದ ಪ್ರಾಮುಖ್ಯತೆ. ಕವಿರಾಜಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಾಮುಖ್ಯವಾದ ಗ್ರಂಥವಾಗಿದ್ದು, ಇದು ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡುವ ಪ್ರತಿಯೊಬ್ಬರಿಗೂ ಅನಿವಾರ್ಯವಾಗಿದೆ. ಈ ಗ್ರಂಥವು ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಧನ್ಯವಾದಗಳು.